ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಮಂತ್ಲಿ ಪೀರಿಯಡ್ ಸಮಸ್ಯೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪೀರಿಯಡ್ ಸಮಸ್ಯೆಯಲ್ಲಿ Irregular periods ಇರುತ್ತೆ, PCOD, PCOS ಸಮಸ್ಯೆ ಇರುತ್ತೆ, ಹಾಗೆ ಇನ್ನು ಕೆಲವರಲ್ಲಿ ಬೇಗ ಪೀರಿಯಡ್ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಎಲ್ಲ ಸಮಸ್ಯೆಗಳಿಗೂ ನಮ್ಮ ಚಾನಲ್ನಲ್ಲಿ ನಾನು ಸುಮಾರು ಮನೆಮದ್ದುಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಇದರಿಂದ ಯೂಸ್ಫುಲ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇವತ್ತು ನಾನು ಒಂದು ಟೆಕ್ನಿಕ್ಕನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಟೆಕ್ನಿಕ್ಕನ್ನು ನಾವು ಮಾಡೋದ್ರಿಂದ ನಮಗೆ ಪೀರಿಯಡ್ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ ಅಂತ ಹೇಳ್ಬೋದು. ಇದು ನಮಗೆ ಈ ಒಂದು 5 ನಿಮಿಷ ಈ ಟೆಕ್ನಿಕ್ಕನ್ನು ನೀವು ಮಾಡಿ ನೋಡಿ, ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಪೀರಿಯಡ್ ಸಮಸ್ಯೆಗೆ ಕಾರಣಗಳನ್ನು ನಾವು ನೋಡೋದಾದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಜಾಸ್ತಿ ಸ್ಟ್ರೆಸ್ ಮಾಡ್ಕೊಳ್ಳೋದಿರುತ್ತೆ, ಲೈಫ್ ಸ್ಟೈಲ್ ಚೇಂಜಸ್ ಇರುತ್ತೆ. ಎಲ್ಲ ಥರ ಸಮಸ್ಯೆಗೂ ಇದೊಂದು ಟೆಕ್ನಿಕ್ಕನ್ನು ನಾವು ಮಾಡೋದ್ರಿಂದ ನಮಗೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಹಾಗಾಗಿ ಅದು ಏನು ಟೆಕ್ನಿಕ್ಕು, ಹೇಗೆ ಮಾಡಬೇಕು ಅನ್ನೋದನ್ನು ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಬನ್ನಿ ಹಾಗಿದ್ರೆ ತಡ ಮಾಡೋದು ಬೇಡ, ಅದು ಹೇಗೆ ಮಾಡಬೇಕು ಅಂತ ನೋಡ್ಕೊಂಬರೋಣ. ಹಾಗೆ ನೀವು ಈ ಟೆಕ್ನಿಕ್ಕನ್ನು ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇದ್ರ ಮೇಲೆ ಸಂಪೂರ್ಣವಾದ ನಂಬಿಕೆನ ಇಡಬೇಕು. ಆಗುತ್ತೋ ಇಲ್ವೋ ಅನ್ನೋ ಎರಡು ಮನಸ್ಸಲ್ಲಿ ಇರಬಾರ್ದು. ದೃಢವಾದ ನಂಬಿಕೆ ಇಟ್ಕೊಂಡು ಇದನ್ನು ನೀವು ಮಾಡಿ, ಖಂಡಿತ ನಿಮಗೆ ವರ್ಕ್ ಆಗುತ್ತೆ. ಹಾಗಾಗಿ ನಾನು ಯಾವತ್ತೇ ಆಗಲಿ ಗೊಂದಲದಲ್ಲಿ ಇದ್ದುಕೊಂಡು ಯಾವುದನ್ನೇ ಮಾಡೋದಕ್ಕೆ ಹೋಗಬಾರ್ದು. ನಮಗೆ ಅದರಿಂದ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, 100% ಅದು ಹಾಗೇ ಆಗುತ್ತೆ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಒಂದು ಧೈರ್ಯದಿಂದ ನಾವು ಈ ಟೆಕ್ನಿಕ್ಕನ್ನು ಮಾಡಿದ್ರೆ ಖಂಡಿತ ನಮಗೆ ನಮ್ಮ ಮನಸ್ಥಿತಿ ಹಾಗೆ ನಮ್ಮ ಆರೋಗ್ಯ ಎರಡು ಬ್ಯಾಲೆನ್ಸ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹೀಗೆ ಎರಡು ಕೈಗಳನ್ನು ತೆಗೆದುಕೊಳ್ಳಿ. ಎರಡು ಕೈಗಳಲ್ಲಿ ನಾವು ಮಸಾಜ್ ಮಾಡಬೇಕಾಗುತ್ತೆ. ಒಂದೊಂದು ಪಾಯಿಂಟ್ಸಲ್ಲಿ ನಾವು ಮಸಾಜ್ ಮಾಡ್ತಾ ಬರೋದ್ರಿಂದ ನಮಗೆ ಸ್ಟ್ರೆಸ್ಸು ಕಡಿಮೆ ಆಗ್ತಾ ಬರುತ್ತೆ. ಅದು ಎಲ್ಲೆಲ್ಲಿ ಮಸಾಜ್ ಮಾಡಬೇಕಂತ ಹೇಳಿದ್ರೆ, ಹೀಗೆ ಫಸ್ಟಲ್ಲಿ ಹೆಬ್ಬೆರಳಲ್ಲಿ ನಾನು ಈ ಥರ ಕೆಳಗಿನಿಂದ ಮೇಲಕ್ಕೆ ಈ ಥರ ನಿಧಾನವಾಗಿ ಮಸಾಜ್ ಮಾಡ್ತಾ ಹೋಗಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ನಿಧಾನವಾಗಿ ಎರಡೂ ಕೈಗಳಲ್ಲಿ ನಾವು ಒಂದು 5ರಿಂದ 10 ನಿಮಿಷ ಈ ಥರ ಮಸಾಜ್ ಮಾಡ್ತಾ ಇರಬೇಕು. ನೋಡ್ತಾ ಇದ್ದೀರಲ್ಲ, ಕೆಳಗಡೆಯಿಂದ ಮೇಲ್ಭಾಗ ಹಿಂಗೆ ಮಾಡ್ತಾ ಹೋಗಿ. ಇದಾದಮೇಲೆ ನಾವು ಹಿಂಗೆ ಈ ಥರ ಮಾಡಬೇಕು. ಎರಡೂ ಕೈಗಳಲ್ಲಿ ಈ ಥರ ಮಾಡ್ತಾ ಹೋಗಬೇಕು ನೀವು. ಆನಂತರ ಈ ಭಾಗ ಇಲ್ಲಿ ಇದೆಯಲ್ಲ, ಇದನ್ನು ಕೂಡ ಕೆಳಗಡೆಯಿಂದ ಮೇಲ್ಭಾಗ ಹಿಂಗೆ ಮಾಡ್ತಾ ಹೋಗಬೇಕು. ಹಿಂಗೆ ಒಂದು 10ರಿಂದ 15 ಬಾರಿ ಮಾಡಿ ಹಿಂಗೆ. ಆನಂತರ ಇಲ್ಲಿ ಮಧ್ಯಭಾಗದಲ್ಲಿ ಇದನ್ನು ಕೂಡ ಹಿಂಗೆ ಪ್ರೆಸ್ ಮಾಡಿಕೊಂಡು ಈ ಥರ ಮಸಾಜ್ ಮಾಡ್ತಾ ಹೋಗಿ. ಇದು ಕೂಡ ಒಂದು 10ರಿಂದ 15 ಬಾರಿ ಮಾಡಿ. ಆನಂತರ ಸ್ವಲ್ಪ ಹೊತ್ತು ಹಿಂಗೆ ಪ್ರೆಸ್ ಮಾಡಿ ಹಿಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಹಿಂಗೆ ಪ್ರೆಸ್ ಮಾಡಿ ಹಿಡ್ಕೋಬೇಕು.
ಆನಂತರ ಈ ಭಾಗ ಇಲ್ಲಿ ಇದನ್ನು ಕೂಡ ಹಿಂಗೆ ಕೆಳಭಾಗದಿಂದ ಮೇಲ್ಭಾಗಕ್ಕೆ ಈ ಥರ ನೀವು ಮಸಾಜ್ ಮಾಡ್ತಾ ಹೋಗಬೇಕಾಗುತ್ತೆ. ಆನಂತರ ನಮಗೆ ಈ ಕಡೆ ಇಂದ ಈ ಕಡೆಗೆ, ಕೆಳಗೆಯಿಂದ ಮೇಲೆ ಹಿಂಗೆ ಹೀಗೆ ಮಾಡ್ತಾ ಹೋಗಿ. ನಾವು ಎಷ್ಟು ಟೈಮ್ಸ್ ಮಾಡ್ತೀವೋ ಅಷ್ಟು ನಮಗೆ ಬೇಗ ರಿಸಲ್ಟ್ ಸಿಗುತ್ತೆ, ಅಷ್ಟು ಹೆಲ್ಪ್ ಆಗುತ್ತೆ. ಬರೀ ಪೀರಿಯಡ್ ಸಮಸ್ಯೆ ಅಂತಲ್ಲ, ಎಷ್ಟೋ ಸ್ಟ್ರೆಸ್ಸು, ನಮಗೆ ಯೋಚನೆ, ಟೆನ್ಷನ್ ಎಲ್ಲ ಥರ ಸಮಸ್ಯೆಗೂ ಇದು ರಿಲೀಫ್ ಕೊಡುತ್ತೆ. ಈ ಕಡೆ ಮಾಡಿದಾದಮೇಲೆ ಈ ಕಡೆ ಇಲ್ಲಿಂದ ಇಲ್ಲಿಗೆ ಮಾಡಿ ಹೀಗೆ. ಇದಾದಮೇಲೆ ಎರಡೂ ಕೈಗಳಲ್ಲಿ ಮಾಡಬೇಕು ನೀವು. ಆನಂತರ ಈ ಕಡೆ ಸೈಡಲ್ಲಿ, ಈ ಕಡೆ ಸೈಡಲ್ಲಿ, ಎರಡೂ ಸೈಡಲ್ಲಿ ಹೀಗೆ ಹಿಡ್ಕೊಂಡು ಈ ಥರ ಪ್ರೆಸ್ ಮಾಡ್ತಾ ಹೋಗಬೇಕು. ಹಿಂಗೆ ಒಂದು ಇದನ್ನು ಕೂಡ ಒಂದು 10ರಿಂದ 15 ಬಾರಿ ಮಾಡ್ತಾ ಹೋಗಿ ಹಿಂಗೆ ಪ್ರೆಸ್ ಮಾಡ್ತಾ ಹೋಗಬೇಕು. ನೋಡಿದ್ರಲ್ಲ, ಈ ಥರ ಮಾಡ್ತಾ ಹೋಗಿ. ಒಂದು ಈ ಕೈಯಲ್ಲಿ ಒಂದು 5ರಿಂದ 10 ನಿಮಿಷ, ಈ ಕೈಯಲ್ಲಿ ಒಂದು 5ರಿಂದ 10 ನಿಮಿಷ, ಎರಡೂ ಕೈಗಳಲ್ಲಿ ನೀವು ಡೈಲಿ ನಿಮಗೆ ಪೀರಿಯಡ್ ಡೇಟ್ಗಿಂತ ಮುಂಚೆ ಆಗಬೇಕು ಅಂತ ಇದ್ದರೆ ಒಂದು ವಾರದ ಮುಂಚೆಯಿಂದ ಒಂದು 2ರಿಂದ 3 ದಿನ ಆ ಥರ ಮಾಡಿ. ಇಲ್ಲ Irregular ಪೀರಿಯಡ್ ಇದ್ದರೆ ನಿಮಗೆ ಡೈಲಿ ನೀವು ಮಾಡಿ ಒಂದು 2 to 3 times ಮಾಡ್ತಾಯಿರಿ, ನಿಮಗೆ ಬೇಗ ಅಂತ ರಿಸಲ್ಟ್ ಸಿಗುತ್ತೆ. ತುಂಬಾ ಒಳ್ಳೆ ಮೆಥಡು, ಸ್ಟ್ರೆಸ್ ಕಡಿಮೆ ಆಗೋದಕ್ಕೆ ತುಂಬ ಒಳ್ಳೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಚಾನಲಲ್ಲಿ ಎಲ್ಲ ಥರ ಹೋಮ್ ರೆಮಿಡೀಸ್ ಕೂಡ ಇದೆ, ಅದನ್ನು ಕೂಡ ನೀವು ನೋಡಿ ಟ್ರೈ ಮಾಡಿ. ಪೀರಿಯಡ್ಸ್ ಎಂಥದೇ ಪೀರಿಯಡ್ ಸಮಸ್ಯೆ ಇರಲಿ ಬೇಗ ಅಂತ ನಿಮಗೆ ಅದು ಆ ಸಮಸ್ಯೆಯಿಂದ ಹೊರಬರ್ಬೋದು. ಈ ಮೆಥಡನ್ನು ಖಂಡಿತ ನೀವು ಫಾಲೋ ಮಾಡಿ ನೋಡಿ, ಖಂಡಿತ ನಿಮಗೆ ವರ್ಕ್ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching. See in the next video. Bye bye.